asta dhravya ಅಂತ ನೋಡ್ತಾ ಹೋದೆವು.
ಹ್ಞೂ
ಅಷ್ಟದ್ರವ್ಯಕ್ಕೆ ಏನೆಲ್ಲ ಹಾಕಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕಲಿಕ್ಕಿದೆ?
ಅದೇ ಆಗ ನಾನು ಹೇಳಿದ ಹಾಗೆ ನಾಳಿಕೇರ, ತಿಲ, ಲಾಜ, ಸಕ್ತು, ಅದೇ ರೀತಿ ಮೋದಕ, ಪೃಥುಕ, ಈ ರೀತಿ ಲಾಜ, ಸಕ್ತುಶ್ಚ ರಾಸ ಸಾಲಕ, ನಾಳಿಕೇರ ತಿಲಾರಂಭ, ಪಕ್ವಾಷ್ಟದ್ರವ್ಯ ಪ್ರಪೇರಿತ ಅಂತ.
ತಿಲ,
ಅಂದರೆ ಅಲ್ಲಿ ವಿಶೇಷವಾಗಿ ಮೋದಕ, ಅವಲಕ್ಕಿ, ಅರಳು, ಮತ್ತು ಅರಳಿನ ಹುಡಿ, ಮತ್ತು ಯಾವುದು ತೆಂಗಿನಕಾಯಿ, ಅದೇ ರೀತಿ ಬಾಳೆಹಣ್ಣು ಮತ್ತು ಎಳ್ಳು, ಇದು ಇದನ್ನೆಲ್ಲ ಬೆಲ್ಲ, ಆಜ್ಯ ಮತ್ತು ಮಧು, ಜೇನಿನ ಜೊತೆಗೆ ಸಮ್ಮಿಶ್ರಗೊಳಿಸಿ ಆಹುತಿಯನ್ನು ಕೊಡುವಂಥದ್ದು, ದೇವರಿಗೆ ಸಮರ್ಪಣೆ ಮಾಡುವಂಥದ್ದು.
ಅವಲಕ್ಕಿ, ಅರಳು, ಹ್ಞೂ ಅದೇ ಪ್ರಾರಂಭ ಕೊಡುವಂಥದ್ದು. ಅದು ಪ್ರಮಾಣ ಅಂತ ಹೇಳಿದರೆ
ಅದಕ್ಕೆ ದೇವರಿಗೆ ಸಮರ್ಪಣೆ ಮಾಡಿ, ಅರ್ಧವಾದ ದೇವರಿಗೆ ಸಮರ್ಪಣೆ ಮಾಡಿ ಉಳಿದ ಅರ್ಧವನ್ನು ಹೋಮಿಸುವಂಥದ್ದು ವಾಡಿಕೆ.
ವಾಡಿಕೆ ಅಂತೇಳಿ. ಈಗ ಪ್ರಮಾಣ ಅಂತ ನೋಡ್ತಾ ಹೋದಾಗ ಅದು ಯಾವ ಪ್ರಮಾಣದಿಂದ ಪ್ರಾರಂಭ ಆಗ್ತಾ ಹೋಗ್ತದೆ?
ಹ್ಞೂ ಅದೇ ಆಗ ನಾನು ಹೇಳಿದಾಗೆ ಆ ತೆಂಗಿನಕಾಯಿಯ ಮೇಲೆ ಅದನ್ನು ಹೊಂದಿಕೊಂಡಿರ್ತದೆ.
ಈಗ ಒಂದು ತೆಂಗಿನಕಾಯಿ, ಒಂದು ಕಾಯಿ ganahoma ಅಂತ ಹೇಳಿದರೆ ಎಂಟು ಎಂಟು ಮುಷ್ಟಿ ಪ್ರಮಾಣ.
ಎಂಟು ಎಂಟು ಮುಷ್ಟಿ ಪ್ರಮಾಣದ ಅರಳು, ಎಂಟು ಮುಷ್ಟಿ ಪ್ರಮಾಣದ ಅರಳು, ಎಂಟು ಮುಷ್ಟಿ ಪ್ರಮಾಣದ ಅವಲಕ್ಕಿ, ಎಂಟು ಮುಷ್ಟಿ ಪ್ರಮಾಣದ ಯಾವ ನಮ್ಮ ಅರಳಿನ ಹುಡಿ, ಎಂಟು ಮೋದಕ, ಎಂಟು ಗಂಟು ಕಬ್ಬು, ಹಾಂ ಎಂಟು ಗಂಟು ಕಬ್ಬು.
ಹಾಂ, ಕಬ್ಬು, ಹಾಂ ಖಂಡಿತವಾಗಿ,
ಹಾಂ ಅದನ್ನು ಹೇಗೆ ಹೇಳ್ತಾರೆ ಅಂತೇಳಿ, ಎಂಟು ಗಂಟು ಕಬ್ಬನ್ನು ಎಂಟು ತುಂಡು ಮಾಡಿ ಅದನ್ನು ಎಂಟೆಂಟು ತುಂಡು ಮಾಡಬೇಕು ಅಂತ.
ಹ್ಞೂ
ಆ ರೀತಿ ಎಂಟಕ್ಕೊಂದು ನಂಟಲ್ಲಿ ವಿಶೇಷವಾದಂತಹ ಅಷ್ಟೈಶ್ವರ್ಯ ಅಷ್ಟದ್ರವ್ಯದ ಹೋಮದಿಂದಾಗಿ ಅಷ್ಟ ಅಷ್ಟೈಶ್ವರ್ಯ ಪ್ರಾಪ್ತಿ ಅಂತ.
ಹಾಂ
ಹಾಗೆ ಆ ಅಷ್ಟೈಶ್ವರ್ಯ ಪ್ರಾಪ್ತಿಗೋಸ್ಕರವಾಗಿ ಅದನ್ನೆಲ್ಲ ವಿಸ್ತಾ ಅದನ್ನು ಒಳ್ಳೆ ರೀತಿಯಿಂದ ಸಂಗ್ರಹಿಸಿ ಅದನ್ನು ಸಿದ್ಧಪಡಿಸಿ ಅದನ್ನು ಯಾವ ಹೋಮದ ಸಂದರ್ಭದಲ್ಲಿ ಅದಕ್ಕೆ ಬೇಕಾಗುವಂತಹ ಸಂಸ್ಕಾರ ಮಾಡಿದರೆ ಆಯಾ ದೇವತೆಗಳನ್ನು ಆವಾಹಿಸಿ ಅದಕ್ಕೆ ಪೂಜಿಸಿಕೊಂಡು ಮತ್ತೆ ಹೋಮವನ್ನು ಗಣಪತಿಗೆ ಮಾಡುವಂಥದ್ದು ವಾಡಿಕೆ.
ವಾಡಿಕೆ ಅಂತ ಹೇಳುವಂಥದ್ದು.